ಗೌರವಾನ್ವಿತ ಅನ್ನದಾತ ಬಂಧುಗಳೇ, ತಾಯಿಂದರೇ, ಸಹೋದರರೇ, ಸಹೋದರಿಯರೇ, ಏನಿವತ್ತು ಗಣಪತಿ ಒಂದು ಸಂಭ್ರಮದಲ್ಲಿ ನಮ್ಮ ನಾಡ ಸೊಗಡನ್ನ ಮಂಡ್ಯ ಜಿಲ್ಲೆಯವರು ಮಾಡ್ತಾ ಇದ್ರಿ, ಬಹಳ ಸಂತೋಷ. ಮತ್ತೆ ಇದೇ ಊರಲ್ಲಿ ಭರತನಾಟ್ಯಗಳು, ಏಕಪಾತ್ರಾಭಿನಯ ಬಹಳ ಅಚ್ಚುಕಟ್ಟಾಗಿ ಮಾಡ್ತಾರೆ. ನಿಮ್ಮ ಊರು ಬಹಳ ನಮ್ಗೆ ಸಂತೋಷ ಆಗ್ತದೆ. ನಮ್ ಕಡೆ ಇದೇ ರೀತಿ ಒಂದೂರಲ್ಲಿ ಬೇರೆಯವ್ರನ್ನ ಕರ್ಕೊಂಡ್ಬಂದು ಮಾಡಿಸ್ತಾ ಇದೀವಿ. ಆದ್ರೆ ನಿಮ್ಮ ಊರಲ್ಲಿ ಇವೆಲ್ಲ ಎಲ್ಲ ತರ ಇರೋದ್ರಿಂದ ಏನು ಮಂಡ್ಯದಲ್ಲಿ ಇನ್ನೂ ಆ ಗ್ರಾಮೀಣ ಸೊಗಡು ಇನ್ನೂ ಇರೋದಕ್ಕೆ ಮಂಡ್ಯನ ಎಲ್ಲರೂ ನೆನ್ಸ್ಕೊತಾ ಇದೀವಿ. ನಮ್ ಕಡೆ ಇರ್ಬೋದು, ಆದ್ರೆ ಇನ್ನೂ ಗ್ರಾಮೀಣ ಸೊಗಡು ಮಂಡ್ಯ ಜಿಲ್ಲೆಯಲ್ಲಿ ಇದೆ. ಹಾಗಾಗಿ ಇನ್ನೂ ಇಲ್ಲಿ ರೈತರು ಒಂದು ಅಪಾರವಾದ ಗೌರವ ಇದೆ. ಏನು ಪರಮಾತ್ಮ ಈ ದೇಹನ ಸೃಷ್ಟಿ ಮಾಡ್ತಾನೆ, ಅದು ಪೋಷಕವಾಗಿ ಮಾಡ ಅಂತ ಇವತ್ತು ರೈತ ರೈತ ಇಲ್ಲದೆ ಏನು ಇಲ್ಲ. ಆದ್ರೆ ಇವತ್ತು ರೈತನ ಬೆನ್ಮೂಳೆ ಮುಳಿತಾ ಇದ್ದಾರೆ. ಹಾಗಾಗಿ ಈ ದೇಶದಲ್ಲಿ ನಾವು ಈ ಪ್ರಜಾಪ್ರಭುತ್ವದಲ್ಲಿ ಏನು ಪ್ರಭುಗಳಿದ್ದೀವಿ ನಾವು ಇವತ್ತು, ಆ ಪ್ರಭುಗಳಾಗಿ ಇಲ್ಲ ನಾವು. ಇವತ್ತು ನಾವು ಅವ್ರ ಸರ್ವೆ, ಅವ್ರು ಯಾರು ಸರ್ವೆಂಟ್ಗಳಾಗಿದ್ರು, ಯಾರು ಸಾರ್ವಜನಿಕರಲ್ಲಿ ಸೇವೆಗಳು ಮಾಡ್ಬೇಕಾಗಿತ್ತು, ಅವರು ಪ್ರಭುಗಳಾಗಿದ್ದಾರೆ, ನಾವು ಸೇವಕರಾಗ್ಬಿಟ್ಟಿದ್ದೀವಿ. ಯಾಕಂದ್ರೆ ಇವತ್ತು ಇಡೀ ದೇಶದಲ್ಲಿ ರೈತ ಏನ್ ಬಂಡವಾಳ ಆಗ್ತದೆ, ಯಾರು ಯಾರು ಆರ್ಥಿಕ ತಜ್ಞರು ಅದು ಬಂಡವಾಳ ಅಂತ ಮಾಡಲ್ಲ. ಯಾರೋ ಟಾಟಾ ಬಿರ್ಲಾ ಇನ್ಯಾರೋ ಸಾವಿರ ಕೋಟಿ, ಎರಡ್ ಸಾವಿರ ಕೋಟಿ, ಎರಡ್ ಸಾವಿರ ಕೋಟಿ ರತ್ನ ಕಂಬಳಿ ಹಾಕಿ ಸ್ವಾಗತ ಮಾಡ್ತಾರೆ. ಆದ್ರೆ ರೈತ ಇವತ್ತು ಒಂದು ಪಂಪ್ ಸೆಟ್ ಮಾಡ್ಬೇಕಾದ್ರೆ ಎರಡರಿಂದ ಮೂರು ಲಕ್ಷ ಬೇಕು. ಇಡೀ ಕರ್ನಾಟಕದಲ್ಲಿ ಎಷ್ಟಿದೆ, ನಮ್ಮ ಬಜೆಟ್ಗಿಂತ ಡಬಲ್ ಆಗುತ್ತೆ ಅದು. ಒಂದ್ ಎಕರೆಗೆ ನಾವು ಎಷ್ಟು ಬಂಡವಾಳ ಹಾಕ್ತಾ ಇದೀವಿ, ಇದೆಲ್ಲವನ್ನು ಯಾರು ಬಂಡವಾಳ ಅಂತ ಪರಿಗಣಿಸ್ತಾ ಇಲ್ಲ. ಯಾವ ಆರ್ಥಿಕ ತಜ್ಞರು ಬಂಡವಾಳ ಅಂತಿಲ್ಲ. ಎಷ್ಟು ಎತ್ತುಗಳಿದೆ, ಎಷ್ಟು ಏನಿದೆ, ಹಗ್ಗ, ಮೂಗ್ರಣಿ, ಬಾರ್ಕೋಲು, ಗಾಡಿಗಳು, ಎತ್ತುಗಳು, ಟ್ರ್ಯಾಕ್ಟರ್ಗಳು ಎಷ್ಟು ಬಳಸ್ತಾ ಇದೀವಿ, ಇದಕ್ಕೆ ಲೆಕ್ಕ ಯಾವುದೂ ಇಲ್ಲ. ಇವತ್ತು ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ನಾವು ಅನ್ನ ಹಾಕ್ತಾ ಇದೀವಿ. ಅವತ್ತು ಮೂವತ್ತು ಕೋಟಿಗೆ ಅನ್ನ ಹಾಕಕ್ ಆಯ್ತಿರ್ಲಿಲ್ಲ ಆ ಅಮೆರಿಕದಿಂದ, ಅಲ್ಲಿ ದನಗಳಿಗೆ ಹಾಕಂತ ಆಹಾರ ತರ್ತಾ ಇದ್ರು. ಇವತ್ತು ನಾವು ನೂರ ನಲವತ್ತು ಕೋಟಿ ಅನ್ನ ಹಾಕ್ತಾ ಇದೀವಿ. ಶ್ರೀಮಂತರಾಗಬೇಕಾಯ್ತಾ, ಬಡವರಾಗಬೇಕಾಯ್ತು? ನಾವು ಯಾಕೆ ಬಡವರಾಗ್ತಾ ಇದೀವಿ? ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಒಂದು ಕ್ವಿಂಟಾಲ್ ಭತ್ತಕ್ಕೆ ಎಪ್ಪತ್ತು ರೂಪಾಯಿ ಇತ್ತು. ಇವತ್ತು ಎಷ್ಟಿದೆ? ಎಷ್ಟು ಪಟ್ಟು ಹೆಚ್ಚಿದೆ? ಕೇವಲ ಬರೀ ಮೂವತ್ತು ಪಟ್ಟು ಹೆಚ್ಚಿದೆ. ಆದತ್ತು ಸಂಬಳಗಳು ನಾಲ್ಕಾಣಿ, ಎಂಟಾಣಿ, ಒಂದು ರೂಪಾಯಿ ಇತ್ತು ಸಂಬಳಗಳು. ಇವತ್ತು ಅವರವೆಲ್ಲ ಸಾವಿರ ಪಟ್ಟು ಹೆಚ್ಚಿದೆ. ನಮ್ಮ ನೂರು ಪಟ್ಟು ಹೆಚ್ಚಿದ್ರು ಭತ್ತಕ್ಕೆ ಏಳು ಸಾವಿರ ರೂಪಾಯಿ ಆಗಬೇಕಾಗಿತ್ತು, ಆದ್ರೆ ಆಗಿಲ್ಲ. ಈ ರಾಜಕಾರಣಿಗಳು, ಅಧಿಕಾರಿಗಳು ನಮ್ಮನ್ನ ಇನ್ನೂ ನಮ್ಮ ಇಂಥ ಬೆಳಿಗ್ಗೆ ಬ್ಯಾಂಕಲ್ಲಿ ಗಲಾಟೆ ಆಯ್ತು ನಮ್ಗೆ. ಬ್ಯಾಂಕಲ್ಲಿ ಬ್ಯಾಂಕಲ್ಲಿ ಬೆಳೆ ಸಾಲ ತಗೊಂಡಿದ್ದಾನೆ ಅವನು, ಚಿನ್ನನು ಇಟ್ಟಿದ್ದಾನೆ, ಚಿನ್ನಕ್ಕೆ ದುಡ್ಡು ಕಟ್ಸ್ಕೊಂಡ್ರೆ ದುಡ್ಡು ಕಟ್ಸ್ಕೊಂಡ್ರೆ ಚಿನ್ನ ಕೊಡಲ್ಲ ನಾವು.
ನೀವು ಬೆಳೆ ಸಾಲ ಕಟ್ಟು ಅಂತ ನಾವ್ ಹೇಳ್ತೇವೆ. ಅವ್ರು ಹೇಳ್ತಾರೆ ಪಬ್ಲಿಕ್ ದುಡ್ಡು ಇದು. ನೀವು ನಾವ್ ಹೇಳುದು, ನೀವು ಸರ್ಕಾರ ಸುಮ್ ಸುಮ್ನೆ ಕೊಡ್ತಾ ಇಲ್ಲ ನೀವು ಸಾಲನ. ನೂರ ನಲ್ವತ್ತು ಕೋಟಿಗೆ ಅನ್ನ ಹಾಕ್ಲಿ ಅಂತ ಸಾಲ ಕೊಡ್ತಾ ಇರೋದು ನೀವು. ನಾವೇನ್ ಕೇಳಿದ್ವು ಸಾಲ ನಿಮ್ಮ? ಹಾ ಕೇಳಿದ್ವಾ? ಇವತ್ತು ನಿಮ್ಗೆ ಅಕ್ಕಿನ ನಾವು ಎಷ್ಟು ಕೊಡ್ತಾ ಇಲ್ಲ, ನಲ್ವತ್ತು ರೂಪಾಯಿ ಅಕ್ಕಿ ಕೊಡ್ತಾ ಇದ್ದೀವಿ. ವೈಜ್ಞಾನಿಕವಾಗಿ ಲೆಕ್ಕ ಹಾಕಿದ್ರೆ ಒಂದು ಕೆಜಿ ಅಕ್ಕಿಗೆ ಇನ್ನೂರ ಐವತ್ತು ರೂಪಾಯಿ ಆಗ್ತಾ ಇದೆ. ನಮಗೆ ಕೊಡ್ತಾ ಇದ್ದಾರೆ ಎಷ್ಟು ಇವರು? ಎಷ್ಟು ಫ್ರೀಯಾಗಿ ತಿಂತಿದ್ರಿ ನೀವೆಲ್ಲವೇ? ವೈಜ್ಞಾನಿಕ ಒಂದು ಟೊಮೊಟೊಗೆ ನಲ್ವತ್ತು ರೂಪಾಯಿ ಬೇಕು ಒಂದ್ ಕೆಜಿ ಟೊಮೊಟೊ ಬೆಳಿಬೇಕಾದ್ರೆ ಲೆಕ್ಕ ಹಾಕಿದ್ರೆ ನಾವು ಎಷ್ಟು ಕೊಡ್ತಾ ಇದ್ದಾವೆ ನೀವು ನಿಮ್ಗೆ? ಎಷ್ಟು ತಿಂತಾ ಇದ್ದೀರಿ ನೀವು? ನೂರ ನಲ್ವತ್ತು ಕೋಟಿ ಜನಗಳಿಗೆ ನಾವು ಅನ್ನ ಹಾಕ್ತೀವಲ್ಲ ನಿಮ್ಗೆ ಕಮ್ಮಿ ದುಡ್ಡಲ್ಲಿ. ಇದಕ್ಕೆ ನಮ್ಗೆ ಸಾಲ ಮನ್ನಾ ಮಾಡ್ತಾರೆ, ಸಬ್ಸಿಡಿ ಕೊಡ್ತಾ.